ನಮಸ್ಕಾರ ವೀಕ್ಷಕರೇ, ನಾನು ಅಶೋಕ್ ಹಟ್ಟಿ Netherlands ನಿಂದ ಮಾತಾಡ್ತಾ ಇರೋದು. ಇಂದು siddaramaiah ನವರು ಸುದೀರ್ಘ ಕಾಲ ಮುಖ್ಯಮಂತ್ರಿಯಾಗಿ ಹೊಸ ದಾಖಲೆಯನ್ನು ಬರೆಯುತ್ತಿದ್ದಾರೆ. ಇದು ಎಲ್ಲ ಅವರ ಅಭಿಮಾನಿಗಳಿಗೂ ಮತ್ತು ಅವರ ಹಿತೈಷಿಗಳಿಗೂ ದೊಡ್ಡ ಸಂತಸ ಸುದ್ದಿ. ಹೀಗಾಗಿ Netherlands, ಯುರೋಪ್ನಲ್ಲಿ ನಾವು ಕೂಡ ಆ ಸಂತಸದಲ್ಲಿ ಸಂತಸವನ್ನು ಆಚರಿಸುತ್ತಿದ್ದೇವೆ. ಇಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಮತ್ತು ಅವರ ಈ ಮುಖ್ಯಮಂತ್ರಿ ಅವಧಿಯಲ್ಲಿ ಕರ್ನಾಟಕವನ್ನು ಹಸಿವು ಮುಕ್ತವಾಗಿ ಹಾಗೂ ಬಡತನ ಮುಕ್ತವಾಗಿ ಆಗಲೆಂದು ಹಾರೈಸುತ್ತಾ. ನಮಸ್ಕಾರ ವೀಕ್ಷಕರೇ, ನಾನು ಅಶೋಕ್ ಹಟ್ಟಿ Netherlands ನಿಂದ ಮಾತಾಡ್ತಾ ಇರೋದು. ಇಂದು siddaramaiah ನವರು ಸುದೀರ್ಘ ಕಾಲ ಮುಖ್ಯಮಂತ್ರಿಯಾಗಿ ಹೊಸ ದಾಖಲೆಯನ್ನು ಬರೆಯುತ್ತಿದ್ದಾರೆ. ಇದು ಎಲ್ಲ ಅವರ ಅಭಿಮಾನಿಗಳಿಗೂ ಮತ್ತು ಅವರ ಹಿತೈಷಿಗಳಿಗೂ ದೊಡ್ಡ ಸಂತಸ ಸುದ್ದಿ. ಹೀಗಾಗಿ Netherlands, ಯುರೋಪ್ನಲ್ಲಿ ನಾವು ಕೂಡ ಆ ಸಂತಸದಲ್ಲಿ ಸಂತಸವನ್ನು ಆಚರಿಸುತ್ತಿದ್ದೇವೆ. ಇಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಮತ್ತು ಅವರ ಈ ಮುಖ್ಯಮಂತ್ರಿ ಅವಧಿಯಲ್ಲಿ ಕರ್ನಾಟಕವನ್ನು ಹಸಿವು ಮುಕ್ತವಾಗಿ ಹಾಗೂ ಬಡತನ ಮುಕ್ತವಾಗಿ ಆಗಲೆಂದು ಹಾರೈಸುತ್ತಾ. ನಮಸ್ಕಾರ ವೀಕ್ಷಕರೇ, ನಾನು ಅಶೋಕ್ ಹಟ್ಟಿ Netherlands ನಿಂದ ಮಾತಾಡ್ತಾ ಇರೋದು. ಇಂದು siddaramaiah ನವರು ಸುದೀರ್ಘ ಕಾಲ ಮುಖ್ಯಮಂತ್ರಿಯಾಗಿ ಹೊಸ ದಾಖಲೆಯನ್ನು ಬರೆಯುತ್ತಿದ್ದಾರೆ. ಇದು ಎಲ್ಲ ಅವರ ಅಭಿಮಾನಿಗಳಿಗೂ ಮತ್ತು ಅವರ ಹಿತೈಷಿಗಳಿಗೂ ದೊಡ್ಡ ಸಂತಸ ಸುದ್ದಿ. ಹೀಗಾಗಿ Netherlands, ಯುರೋಪ್ನಲ್ಲಿ ನಾವು ಕೂಡ ಆ ಸಂತಸದಲ್ಲಿ ಸಂತಸವನ್ನು ಆಚರಿಸುತ್ತಿದ್ದೇವೆ. ಇಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಮತ್ತು ಅವರ ಈ ಮುಖ್ಯಮಂತ್ರಿ ಅವಧಿಯಲ್ಲಿ ಕರ್ನಾಟಕವನ್ನು ಹಸಿವು ಮುಕ್ತವಾಗಿ ಹಾಗೂ ಬಡತನ ಮುಕ್ತವಾಗಿ ಆಗಲೆಂದು ಹಾರೈಸುತ್ತಾ, ನಮಸ್ಕಾರ ವೀಕ್ಷಕರೇ, ನಾನು ಅಶೋಕ್ ಹಟ್ಟಿ ನೆದರ್ಲ್ಯಾಂಡ್ನಿಂದ ಮಾತಾಡ್ತಾ ಇರೋದು. ಇಂದು siddaramaiah ನವರು ಸುದೀರ್ಘ ಕಾಲ ಮುಖ್ಯಮಂತ್ರಿಯಾಗಿ ಹೊಸ ದಾಖಲೆಯನ್ನು ಬರೆಯುತ್ತಿದ್ದಾರೆ. ಇದು ಎಲ್ಲ ಅವರ ಅಭಿಮಾನಿಗಳಿಗೂ ಮತ್ತು ಅವರ ಹಿತೈಷಿಗಳಿಗೂ ದೊಡ್ಡ ಸಂತಸ ಸುದ್ದಿ. ಹೀಗಾಗಿ Netherlands ಯುರೋಪ್ನಲ್ಲಿ ನಾವು ಕೂಡ ಆ ಸಂತಸದಲ್ಲಿ ಸಂತಸವನ್ನು ಆಚರಿಸುತ್ತಿದ್ದೇವೆ. ಇಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಮತ್ತು ಅವರ ಈ ಮುಖ್ಯಮಂತ್ರಿ ಅವಧಿಯಲ್ಲಿ ಕರ್ನಾಟಕವನ್ನು ಹಸಿವು ಮುಕ್ತವಾಗಿ ಹಾಗೂ ಬಡತನ ಮುಕ್ತವಾಗಿ ಆಗಲೆಂದು ಹಾರೈಸುತ್ತಾ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.